Your royal fam, Jai Shriram, welcome back to my video. Thumbnail ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಇವತ್ತು ನಮ್ಮ ಗಾಡಿ ಡೆಲಿವರಿ. ಬಟ್ ಇಲ್ಲಿ ನೋಡ್ರಿ ಮಳೆ ಬೀಳ್ತದೆ. ನಮ್ಮ ಏನಂತೀರ ಇಂಟ್ರಾ ಡ್ಯೂಟಿ ಕಂಪ್ಲೀಟ್ ಆಗಿರಲಿಲ್ಲ, ಗಾಡಿ ಅಲ್ಲೇ ಪೀಣ್ಯದಲ್ಲಿ ಬಿಟ್ಬಿಟ್ಟು ರ್ಯಾಪಿಡೋ ಮಾಡ್ಕೊಂಡು ಅಯ್ಯಪ್ಪ ಎಷ್ಟು ಕಷ್ಟ ಬಿದ್ದಿದ್ದು ನನಗೆ ಗೊತ್ತು. ಸೊ ಈಗ ಇಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ಶೋರೂಮು. ಸೊ ಇವತ್ತು ನಮ್ಮ ಪಯಣ ನಮ್ಮ ಓಲಾ ಜೊತೆ. ಅಮ್ಮ ಸದ್ಯಕ್ಕೆ ಟೈಮ್ ಆಗೋಗದೆ. ಸೊ ಬನ್ನಿ ಹೋಗೋಣ ಡೈರೆಕ್ಟಾಗಿ ಕಂಪ್ನಿ ಹತ್ರ ಸಿಗೋಣ. ಆಲ್ರೆಡಿ ಮಳೆ ಬಿದ್ದು ನಿಂತೋಗದೆ. ಸದ್ಯಕ್ಕೆ ನಾವು ಅಲ್ಲಿ ಹೋಗೋವರೆಗೂ ಮಳೆ ಬಿದ್ದಿಲ್ಲ ಅಂದರೆ ಸಾಕು. ಒಟ್ಟು ಎಲ್ಲ ನಾನು ಲೇಟ್ ಆದಾಗ ಈ ಥರ ಎಲ್ಲ ಕೆಲಸಗಳಾಗೋದು. ಸೊ ಜಾಸ್ತಿ ಮಾತಾಡೋದು ಬೇಡ, ಬನ್ನಿ ಡೈರೆಕ್ಟಾಗಿ ಶೋರೂಮ್ ಹತ್ರ ಸಿಗೋಣ. ಸದ್ಯಕ್ಕೆ ನಮ್ಮ ಅಶೋಕ್ ಲೇಲ್ಯಾಂಡ್ ಶೋರೂಮ್ ಹತ್ರ ಬಂದ್ಬಿಟ್ಟಿದ್ದೀವಿ. ನಮ್ಮ Bada Dosth ನೋಡ್ರಿ, ಚಾರ್ಸಿ ಗಾಡಿ ನಾವು ಲಾಸ್ಟ್ ಟೈಮ್ ತೊಗೊಂಡಿದ್ದು ತೊಟ್ಟಿ ಇತ್ತು. ಈ ಸತಿ ಫುಲ್ ಚಾರ್ಸಿ ಗಾಡಿ ತೊಗೊತಾ ಇರೋದು. ಫಸ್ಟ್ ಟೈಮ್ ನೋಡ್ತಾ ಇರೋದು. ಇದು ತುಕ್ಕು ಹಿಡ್ಬಿಡೋದು ಹಿಂಗೇನೆ ಪಾರ್ಕಿಂಗಲ್ಲಿ ನಿಲ್ಸಂಗೆ ಆಗಿರೋದು. ಸೊ ನೋಡ್ಕೊಂಬಿಡ್ರಿ ನಮ್ಮ ಗಾಡಿ ಹೆಂಗದೆ. ಸಿ ಏಟ್ ಟೈರೇ ಬಂತು, ಅಪೋಲೋ ಬರಲಿಲ್ಲ ನೋಡ್ರಿ. ಸಿ ಏಟ್ ಅಂದರೆ ಇದೇ ಬಾಧೆ. ಇರಲಿ, ಏನು ಮಾಡೋಕ್ಕಾಗಲ್ಲ. ಫಿಲ್ ಟ್ಯಾಂಕು ಡೆಫಿಲ್ಲ, ಇದು ಮೇನು ಡೆಫಿಲ್ಲ, ಅದೇ ಖುಷಿ ಡೆಫಿಲ್ಲ. ಹ್ಞೂ ದೋಸ್ತ್ ದೋಸ್ತ್ ಮೇರಾ ದೋಸ್ತ್ Bada Dosth. ನೇಮ್ ನಮ್ಮ ಗಾಡಿ ನೋಡಿರ್ತೀರ. ನಮ್ಮ ಗಾಡಿಗೆ ನೋಡ್ರಿ ಇದೊಂದು ಎಕ್ಸ್ಟ್ರಾ ಇಲ್ಲೊಂದು ಡಾಕ್ ಇತ್ತು, ಅಂದರೆ ಬಾಕ್ಸ್ ಇಲ್ಲೊಂದು ಎಕ್ಸ್ಟ್ರಾ ಇತ್ತು. ಅದು ಬಿಟ್ಟರೆ ಇನ್ನೇ ಇಲ್ಲ. ಟೂಲ್ ಬಾಕ್ಸು ಅವು ಇವು ಕೊಟ್ಟವ್ರೆ. ಫ್ರಂಟಿಂದ ತೋರಿಸ್ತೀನಿ ಬರ್ರಿ ಯಾವ ಥರ ಕಾಣಿಸ್ತದೆ ಅಂತ. ಫ್ರಂಟಿಂದ ಮಸ್ತಾಗಿ ಕಾಣಿಸ್ತದೆ. ಏ ಹೂನಾರ ಇನ್ನು ಸ್ವಲ್ಪ ದೊಡ್ಡ ಥರಕ್ಕಾಗಿಲ್ಲನಾ?
ಅಷ್ಟೇ ಅಣ್ಣ ನಮ್ಮ ಬಡ್ಜೆಟ್, ನಮ್ಮ ಬಡ್ಜೆಟ್ ಅಷ್ಟೇ ಅಣ್ಣ.
ಹಾಂ, ಚಿಕ್ಕದನ್ನು ಹಾಕಿದ್ರೆ ಆಗ್ತಾಯಿತ್ತು. ಸರ್ ನಮಸ್ಕಾರ. ನೋಡ್ರಿ ಹೆಂಗೆ ಕಾಣಿಸ್ತದೆ. ಆರಾಮ?
ನೀವಾರಮ್ಮ
ಏನು ಇಷ್ಟು ಮಾತಾಡಿ ಸರ್ ಮುಗೀತು. ಏನೇನು ಈಸ್ಕೊಂಡು ಮಾತಾಡೋದನಾ ಕೀ?
ಒಂದು ಐದು ನಿಮಿಷ ಕ್ಲಿಯರ್ ಆಗ್ತಾ ಇಲ್ಲ.
ಹಾಂ ಹಾಂ ಆಗಲಿ ಆಗಲಿ, ಓಕೆ ಓಕೆ, ತೊಂದರೆ ಇಲ್ಲ. ಖಾಲಿ ಅನಿಸ್ತದಪ್ಪ ನಮ್ಮ ಗಾಡಿ ನೋಡ್ತಾ ಇದ್ರೆ ಏನು ಇಲ್ಲ ಏನೋ ಅನಿಸ್ತದೆ. ನೋಡ್ರಿ ಹೆಂಗದೆ. ಮರಿಯಾ
ಎಂತ ಬ್ರೋ,
ಯಾರೋ ಥರ ಪ್ಲ್ಯಾನ್ ಯಾರು
ನಮ್ಮಮ್ಮ ತಗೊಂಡಿದ್ದು.
ಕರೆಕ್ಟ್ ಸಕ್ಕತ್ತಾಗದೆ.
ನಾನು ತಗೊಂಡಿದ್ರೆ ಚೆನ್ನಾಗಿರ್ತಿರ್ಲಿಲ್ಲ ಅಲ್ಲ.
ನೀನು ತಗೊಂಡ್ರೆ ಚೆನ್ನಾಗಿರ್ತಲ್ಲ. ನೋಡವ ಅರ್ಧ ಅರ್ಧ ಅಡಿ ಗ್ಯಾಪು. ಯಾರು ನೋಡ್ರೆ ಕಂಜೂಸ್ ಅನ್ಕೊಬೇಕಲ್ಲಿ.
ಎಲ್ಲ ಅಡ್ಜಸ್ಟ್ ಮಾಡಿ ಇಟ್ಟಿದ್ದಾರೆ, ಅವ್ರಿಗೆ ಗೊತ್ತು ಇಂಥ ಪ್ರಾಬ್ಲಮ್ ಆಗುತ್ತೆ ಅಂತ.
ಹಾಂ,
ಕರೆಕ್ಟಾಗಿ ಲೆನ್ಸ್ ಹಾಕೋಗೋಸ್ ದಾರ ತಂದ್ಕೊಟ್ಬಿಟ್ರು ಅವರೇನೆ ಬಂದಿದ ತಕ್ಷಣ.
ಯಾರು ನಿಮ್ಮ ಮಮ್ಮಿನ?
ಹಾಂ, ಸೆಕ್ಯೂರಿಟಿ
ಇವ್ರೆ. ಅವ್ರಿಗೆ ಅರ್ಥ ಆಗಿರುತ್ತೆ. ಎಷ್ಟು ಆರ್ಗಳು ನೋಡಿರಲ್ಲ ಅವರು, ಎಷ್ಟು ಸಾವಿರ ಆರ್ಗಳು ನೋಡಿರ್ತಾರಲ್ಲ ಅವರು ಪಾಪ.
ಎಷ್ಟು ನೋಡಿರಲ್ಲ ಅವರು.
ಮತ್ತೆ ಹೆಂಗೆ ಅನಿಸ್ತದೆ ಸರ್? ಏ ಇರಿ ಇರಿ, ಏಯ್ ಅದರಲ್ಲಿ ಇದೆ ಮೈಕ್ ಎತ್ಕೊಳ್ಳಿ, ಮೈಕ್ ಹಾಕೊಳ್ಳಿ. ಕಂಟೆಂಟ್ ಕ್ರಿಯೇಟರ್ಸ್ ನೀವು ಇವಾಗ ಏನು ರಾಯಲ್ಸ್ Transportಗೆ ಬಂದಿದ್ದೀರಿ ನೀವು, ಏನು ಅನ್ಕೊಬೇಕು? ಎತ್ಕೊಳ್ಳಿ ಮೈಕು, ಹಾಕೊಳ್ಳಿ. ಯಾ ಸರ್ ಹೊಸದಾ? ಹಾಂ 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 ಅದ್ರೊಳಗಡೆ ಇದೆ, ಅದ್ರೊಳಗಡೆ ಇದೆ.
ಹಂಗೆ ಅನ್ಕೋ, ಒಂದೇ ಸತಿ ಹಾಕೊಂಡಿರೋದು.
ಅಯ್ಯೋ ಅಯ್ಯೋ,
ನಿಧಾನ ನಿಧಾನ.
ಅದಾಗ ಎತ್ಕೊಳ್ರಿ, ಮುಚ್ಚಿ ಒಳಕ್ಕಾಕ್ರಿ. ಹ್ಞೂ ನೀಟಾಗಿ ಅರ್ಶಿನ ಕುಂಕುಮ ಇಟ್ಕೊಪ್ಪ ಎಲ್ಲ ಹಂಗೆ.
ಹ್ಞೂ ಆಮೇಲೆ
ಹಾಂ ಹಾಂ ಇರೋ ಕೇಳಿಸ್ತದ ನಾನು. ಹಾಂ ವರ್ಕಿಂಗ್ ಅದೇ ಬಿಡು. ಹೆಂಗೆ ಅನಿಸ್ತಿದೆ ಸರ್? ಯಾಕೆ ಸರ್ ನಾಚಿಕೆ ಬೀಳ್ತಾಯಿದ್ರೆ?
ಏನಿಲ್ಲ ಸರ್, ಇಲ್ಲ ಅದು ನೀವಿದ್ದೀರಲ್ಲ, ನಿಮ್ಮಂಥ ಕಂಟೆಂಟ್ ಕ್ರಿಯೇಟರ್ ಜೊತೆಲಿದ್ದಾರೆ ಅಂತ ಸ್ವಲ್ಪ ನರ್ವಸ್ ಆಗ್ತಾ ಇದ್ದೀನಿ ಅಷ್ಟೆ.
ಮೊನ್ನೆ ಚೆನ್ನಾಗಿ ಮಾತಾಡಿದ್ರಿ ನಮ್ಮ ಬುಕ್ಕಿಂಗ್ ಟೈಮಲ್ಲಿ. ಏನಪ್ಪ ನಿಮ್ಮಂಥವ್ರಿಂದ ಫೇಮಸ್ ಆದವ್ರು ನಾವೆಲ್ಲ.
ಹ್ಞೂ ಅದು ನಿಜಾನೇ.
ಏ ವಯಸ್ಸಾಯ್ತು ಮಚ್ಚ, ಮದುವೆ ಬೇಗ ಮಾಡ್ಕೊಳ್ಳೋ
ನಿಂದು ತೋರ್ಸಂಗೆ
ಸರ್. ಮೂವ್ ಮಾಡೋದೆ ಮಾಡೋದಾ?
ಮಾಡ್ಬಿಡೋದೆ, ಪರವಾಗಿಲ್ವಾ?
ಮಾಡೋಗಿ ಮಚ್ಚ, ಬೇಗ ಬೇಗ ಮಾಡೋಗು, ಟಿಕ್ ಟಿಕ್ ಟಕ್ ಅಂತ.
ಹ್ಞೂ ಈ ಫಸ್ಟ್ ತೆಂಗಿನಕಾಯಿ ಹೊಡಿಬೇಕಿರಲ್ಲ,
ಹ್ಞೂ ಹೊಡಿ ಕರ್ಪೂರ.
ಚಪ್ಪಲಿ ಶೂ ಬಿಚ್ಚಬೇಕು ತಾನೆ.
ಹ್ಞೂ ಶು ಬಿಚ್ಚು ಬಿಚ್ಚು ಬಿಚ್ಚು.
ಬೆಂಕಿಪಟ್ಟಣ ಇಲ್ಲ ಮಚ್ಚ. ಸರ್ ಬೆಂಕಿಪಟ್ಟಣ ಸಿಗುತ್ತಾ ಇಲ್ಲ?
ಬಾ ಬಾ, ಸೆಕ್ಯೂರಿಟಿ ತಿರ್ದು ಹೋಗಿ. ಅವ್ರು ಎಷ್ಟು ಗಾಡಿ ಅಂಟಿಸಿರಲ್ಲ ದೀಪಕ್ಕೆ ಹೋಗು. ಇದು ಡೋರ್ ಕ್ಲೋಸ್ ಮಾಡ್ಕೊಂಬರೋಣ. ಇದು ಇದು ಬಾ. ನೋಡಿ, ನಾವು ಗಾಡಿಗಳು ರಿವ್ಯೂ ಮಾಡಿದ್ವಲ್ಲ, ಸ್ವಿಚ್ ಇಲ್ಲೇ ಬಂದ್ಬಿಟ್ಟದೆ ಆಲ್ರೆಡಿ. ಯಾರನ್ನ ತೊಗೊಂಡಂಗಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ, ನಮ್ಮನ್ನೇ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರು ಅವ್ರ ಸೇಲ್ಸ್ ಹೆಡ್ಡೇ ನಮ್ಮ ಫ್ರೆಂಡು, ಚೀಪ್ ಆ್ಯಂಡ್ ಬೆಸ್ಟಿಗೆ ಮಾಡಿಕೊಡ್ತಾರೆ. ಬಟ್ ನಮ್ಮ ಲೋಕಲ್ಗೆಲ್ಲ ಇದು ವರ್ಕೌಟ್ ಆಗಲ್ಲ, ಕಂಪ್ನಿಗಳವ್ರಿಗೆ ಬೆಸ್ಟ್ ಇದು. ನಮಗೆಲ್ಲ ಡೀಸೆಲ್ ಹಾಕೊಡಿ ಡೀಸೆಲ್ ಹಾಕೊಡಿ ಅಷ್ಟೇ. ನೋಡ್ರಿ ಎಲ್ಲ ಕ್ಯೂಟ್ ಕ್ಯೂಟಾಗಿ ಎಷ್ಟು ಚೆನ್ನಾಗತ್ತೆ ನೋಡ್ರಿ. ಹ್ಞೂ ಹ್ಞೂ ಸರಿ. ಉಯ್, ಉಯ್, ಓಹೋ ಏನ್ರೇ ಈ ಥರ
ಹ್ಞೂ ಕ್ರಿಕೆಟರ್ ಆಗ್ಬೇಕಾಗಿದ್ದವನು.
ಡ್ರೈವರ್ ಆಗೋದಾ?
ಹ್ಞೂ ಇಟ್ಕೊ ಮನು, ಜಾಬಲ್ಲಿದೆ ಇಟ್ಕೋ ನಿಮಿಷ.
ಏಯ್
ಹ್ಞೂ ಯಾವ್ದು ಎಕ್ಸ್ಟ್ರಾ ಪೈಪ್ ಮಿಕ್ಕದೆ ಯಾವ್ದಾರ್ದು ಗೊತ್ತಿಲ್ಲ.
ಯಾಕೆ ಜಾಸ್ತಿ ನಿಗಿರ್ತು ಮೈಕ್ ಇದೆ ಸಾಕು.
ಇದು ನೋಡ್ರಿ ಸೌಂಡೇ ಇಲ್ಲ ಇದು, ಅದ್ರ ಪಾಡ್ಗದು ಹೋಗ್ತಾ ಇದೆ.
ಕಂಟೈನರ್ ಯಾವ ಕಲರ್
ಸೇಮ್ ಅವಂದಿದೆಯಲ್ಲ ಅದೇ ಥರನೇ, ವೈಟು ಬ್ಲೂ, ಕೆಳಗಡೆ ವೈಟ್ ಲೈನು.
ಅಯ್ಯೋ ಓ ನಾಗಾರ್ಜುನ್ ಸರ್ ನಮಸ್ಕಾರ.
ಕೊಲ್ಯಾಬ್ ಮಾಡ್ತಾ ಇರೋದು ಬ್ರೋ ಇನ್ನ.
ಏನು ಸರ್ ಬ್ಯುಸಿ ಆಗ್ಬಿಟ್ಟಿದ್ದೀರಾ?
ಗಾಡಿ ಏನೋ ಬುಕ್ ಮಾಡಿದೆ ಅಂತ ಗೊತ್ತಾಯ್ತು. ನೀವೇನಾ ನಿಮ್ಮ ಫ್ರೆಂಡ್ಸ್?
ನಮ್ಮದೇ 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 ನಮ್ಮ ಜೊತೆ ಇರ್ತದೆ ಗಾಡಿ, ನೀವೇ ನೋಡ್ಕೊಬೇಕು, ನಿಮ್ಮದೇ ಅಲ್ಲ, ನಿಮ್ಮ ಫ್ಯಾಮಿಲಿ ಮೆಂಬರು.
ಎಷ್ಟು ಎರಡು ಸಾಕಾ?
ಅದು ಬರ್ತಿದೆ ಹತ್ರದಲ್ಲಿ ತರ್ತೀನಿ ಅದನ್ನು.
ಎರಡು
ಬಾಡ ಬಾಣ, ಇನ್ನೂ ಜಾಗ ಇದೆ ಬಾ. ಟಚ್ ಆದ್ರೆ ಸೌಂಡ್ ಬರ್ತದೆ ಬಾ, ಹೊಸ ಗಾಡಿ.
ನಾಲ್ಕೆಲ್ಲ ಇಟ್ಟರೆ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ.
ಎರಡು ಇಡು ಆಯ್ತು.
ಬರೀ ಗಾಡಿಗಷ್ಟೇನಾ ದಿಕ್ಕುಗಳಿಗೆ ಮಾಡ್ಬೇಕಾ?
ಡ್ರೈವರ್ ಫಸ್ಟ್ ಟೈಮ್ ಲೈಫಲ್ಲಿ ಪೂಜೆ ಮಾಡ್ತಾವನೆ, ಹುಷಾರಾಗಿ ಬಾಪ್ಪ, ನಾನು ನೀಟಾಗಿ ಮಾಡು.
ಯಾವ ಕಡೆ ಸೂರ್ಯ? ಈ ಕಡೆನಾ?
ಅಲ್ಲೇ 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 ನಿಂತ್ಕೊ. ಮೂರು ಸತಿ ಗಾಡಿ ಮೂವ್ ಆಗ್ಬಿಟ್ಟು ಅಲ್ಲಿ ನಿಲ್ಲಿಸ್ಬಿಟ್ಟಿದ್ದೀವಿ. ಈಗ ಕೀ ಶಾಸ್ತ್ರ ಕೀ ಇಸ್ಕೊಂಡು ಶ್ರಮ ಎಲ್ಲ ಕೊಡಿ ಸರ್ ನೋಡೋಕೆ. ಸೇಮ್ ನಂಗೆ ಲಾಸ್ಟ್ ಟೈಮ್ ಕೊಟ್ಟಿದ್ದು ಇಲ್ಲಿ ಚೇಂಜ್ ಆಗಿದೆಯಾ? ಸೇಮೇ. ಎಷ್ಟು ವರ್ಷದಿಂದ ಇದೆ ಇದು? ಒಂದು ಎರಡು ವರ್ಷದಿಂದ ಇದೆಯಾ?
ಏ ಬಾರ ಬೇಗ ಅಪ್ಪಿ ರಜಾ, ಬೇಗ ಬಾಪ್ಪ.
ಇರಲೇ.
ಏನಪ್ಪ ನೀನು, ನಾವು ಇವಕ್ ಹೆಂಗೆ ಓಡ್ಬೇಕು ನೀನು, ಮಹೇಶ್ ಬಾಬು ಬೇರೆ ನೀನು, ಹೆಂಗೆ ಓಡ್ಬೇಕು ಹೇಳು, ಓಡು.
ಇದು ನಿಮ್ಮದು ತಗೊಂಡು ಹಿಂದೆಯಿಂದ ಮುಂದೆಯಿಂದ ತಗೊಂಡು ಆ ಥರ ಒಂದು ವಿಡಿಯೋ ಮಾಡಿ ಮಾಡ್ಕೊಳ್ಳಿ.
ಹಾಂ ಸಿನಿಮ್ಯಾಟಿಕಾ <laughs> ಮಾಡಿಬಿಡಿ, ಸಿನಿಮ್ಯಾಟಿಕ್ ಮಾಡ್ತೀನಿ ಈಗ. ಕೀ ಕೊಡ್ತಾರೆ, ಆ ಕೀ ಸೈಲೆಂಟ್ ಕೀ ಎತ್ಕೊಂಡು ಹೋಗ್ಬೇಡ, ಓಡೋಬಾರ್ದಪ್ಪ, ಇಲ್ಲಿ ಕೊಡ್ಬೇಕು ವಾಪಸ್ಸು.
ಹ್ಞೂ ಹ್ಞೂ ಓಕೆ.
ಹಿಂಗೆ ಆನ್ ಮಾಡಿಬಿಟ್ಟು ವಾಪಸ್ ಕೊಟ್ಬಿಡಕ್ಕೆ ಅವ್ರಿಗೆ.
ಹ್ಞೂ
ಹ್ಞೂ ಸದ್ಯಕ್ಕೆ ಗಾಡಿನ ಮೂವ್ ಮಾಡಿದ್ದಾಯಿತು, ಕೀಗಳೆಲ್ಲ ಶಾಸ್ತ್ರ ಕೀಸ್ಕೊಂಡಿದ್ದಾಯಿತು.
ನೆಕ್ಸ್ಟ್ ಸರ್ವಿಸ್ ಬಂದು ಸೆಕೆಂಡ್ ಸರ್ವಿಸ್ ಬಂದು ten thousand kilometre or six months, ಆವಾಗ ನಿಮ್ಗೆ ಆಯಿಲ್ ಚೇಂಜ್ ಮಾಡ್ತೀವಿ, ಲೇಬರ್ ಫ್ರೀ.
ಈಗ ಇಲ್ಲಿ ಏನಂತೀರ, ಇರ್ಮ ಒಂದು ನಿಮಿಷ,
ಥರ್ಡು ಅಷ್ಟೇ twenty thousand or nine months, ಒಂದು
ಹಾಂ
ಈಗ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ
ವರ್ಷದಲ್ಲೇ ಮುಗಿಯುತ್ತೆ, ಲೇಬರ್ ಫ್ರೀ.
ಹಾಂ
ನಮ್ಮವ್ರಿಗೆ ಏನೇನು ಏನೇ ಎತ್ತ ಅಂತ
ಫೋರ್ತ್ ಸರ್ವಿಸ್ ಅಷ್ಟೇ three thousand twelve months,
ಹಾಂ
ತಿಳ್ಕೊಳ್ಳಿ ಬನ್ನಿ. ಫಸ್ಟ್ ಟೈಮ್ ಅಲ್ಲ.
labour free, oil charge ಇದಾಗುತ್ತೆ.
ಹಾಂ
ಎಂಜಿನ್ ವ್ಯಾರಂಟಿ ಬಂದು ಮೇನ್ ಬೇಕಾಗಿರೋದು engine warranty five years or two lakhs kilometre, whichever earlier, ಯಾವ್ದು ಮುಂಚೆ ಬರುತ್ತೋ ಅಲ್ಲಿವರೆಗೂ ನಿಮಗೆ ವ್ಯಾರಂಟಿ ಕೊಡ್ತೀವಿ.
ಹಾಂ ಹಾಂ ಓಕೆ.
ಟೈರು ಏರ್ ಬಬಲ್ ಬಂದರೆ ವ್ಯಾರಂಟಿ ಕೊಡ್ತೀವಿ ನಿಮಗೆ.
ಹ್ಞೂ
ಕ್ಲಚ್ ಪ್ಲೇಟು ಲೋಡಿಂಗು ವ್ಯಾರಂಟಿ ಏನು ನಿಮಗೆ ಇರಲ್ಲ.
ಹ್ಞೂ
ನಿಮಗೆ ಓಡಿಸಿದ್ರೆ ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷವರೆಗೂ ಓಡುತ್ತೆ.
ಹ್ಞೂ ಹ್ಞೂ driver ಮೇಲೆ depend.
ಹೋಯ್ತು ಅಂದರೆ ಸಾವಿರಕ್ಕೆ ಹೋಗ್ಬೋದು. ಅದು depend upon purely depend upon driver ಮೇಲೆ. ವೈರಿಂಗ್ ಇಶ್ಯೂಗೆ ಯಾವುದೇ ವ್ಯಾರಂಟಿ ಕೊಡಲ್ಲ.
ಹ್ಞೂ
ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಇದ್ದರೆ ಮಾತ್ರ ನಿಮಗೆ ವ್ಯಾರಂಟಿ ಕೊಡ್ತೀವಿ.
ಸರಿ ಸರಿ
ಎವ್ರಿ ಫೈವ್ ತೌಸಂಡ್ ಕಿಲೋಮೀಟರ್ಸ್ಗೆ ನೀವು ವೀಲ್ ಅಲೈನ್ಮೆಂಟ್ ಮಾಡಿಸ್ಕೋಬೇಕಾಗ್ತಾ ಇರುತ್ತೆ.
ಬಂದು
ಹ್ಞೂ
ಏನಕ್ಕೆ ಅಂತಂದರೆ ಟೈರ್ ತಿನ್ನೋದು ಆ ಥರದ್ದು ಏನಾದರೂ ಆಯಿತು ಅಂತ ಹೇಳಿ. ಚಲನ್ ಇನ್ನು ಸ್ವಲ್ಪ ಹೊತ್ತಿಗೆ ಕಳಿಸ್ತೀವಿ. ಆರು ಆರು ಕಾಲು ಆಗುತ್ತೆ.
ಸರ್ ತಿಳ್ಕೊಂಡಪ್ಪ.
ಪೇಮೆಂಟ್ ಎಲ್ಲ ಆಗಿದೆ.
ಹ್ಞೂ
ಮತ್ತೆ ಕೇಳ್ಬಾರ್ದು ಡೌಟ್ಸ್, ತಿರ್ಗಿ ಆದಷ್ಟು ಫೋನ್ ಹಾಕ್ಬಾರ್ದು ನೀನು ಅದು ಇದು ಅಂತ.
ಯಾಕೆ
ನೀನಿದೆಯಲ್ಲ ನೀನಿದೆಯಲ್ಲ
ಹಾಂ ನಾನು ನಾನಿಲ್ಲ, ನಾನು ಹೊಟ್ಟೆ ನೋವು ಮನೆಗೆ ಮಲ್ಕೊಂಬಿಟ್ಟಿರ್ತೀನಿ.
ಹಾಕಿ ತೊಂದರೆ
ಮನೆಗೆ ಬಂದು ಕೇಳ್ತೀನಿ.
ಏನಿದೆಯೋ ಅದು ಕೇಳಿ.
ಡೆಫೈಲ್ ಕೀಸ್ಕೊಂಡೇನಾ?
ಹ್ಞೂ ಅವ್ರು ಡೆಫಾಯಿಲ್ ಇಲ್ಲ ಮಚ್ಚ ನಮ್ಮದು.
ಓಕೆ ಸರ್, ಎಲ್ಲ ನೆನ್ಪು ಮಾಡ್ತಾ ಇದ್ದಾರೆ.
ಹಾಂ ಹ್ಞೂ
ಹೇಳ್ತೀನಿ ಬಲ್ಲ ಆಚೆ. ಏನಿಲ್ಲ, ಜಸ್ಟ್ ಇದು ಓಡಿಸು, ಡೀಸೆಲ್ ಹಾಕ್ಸ್ಕೊಂಡು ಓಡಿಸೋದು ಅಷ್ಟೇ, ಇನ್ನೇನಿಲ್ಲ.
ಹ್ಞೂ
ಫೈವ್ ತೌಸಂಡ್ ಜನರಲ್ ಚೆಕಪ್ ಅಲ್ವಾ?
Five thousand or three months.
ತಾವು ಬರ್ತೀನಿ ಬಿಡಿ, ನಾನೇ ಓಡಿಸೋದು, ಅವ್ನ ಹೆಸ್ರು ಕಷ್ಟೇ ಓನರು,
ಹೆಸ್ರಿಗೆ ಅಷ್ಟೇ ನಂದು, ಅವನೇ ನೋಡ್ಕೊಳ್ಳೋದೆಲ್ಲ.
ಮೇಂಟೆನೆನ್ಸ್ ನಮ್ಮ ಹತ್ರ ಇರ್ತದೆ. ತಾವು ಬರ್ತೀನಿ, ನಾಗಾರ್ಜುನ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ತಾವು ಬರ್ತೀನಿ. ಅವ್ರ ಫ್ಲೋರಾ ಇವಾಗ ನಾಗಾರ್ಜುನು?
ಹ್ಞೂ
ನಾಗಾರ್ಜುನ್ ಬರೀ ಟೆಕ್ನಿಷಿಯನ್ ಫ್ಲೋರಾ?
ಫ್ಲೋರ್ ಇರಬೇಕು.
ಫ್ಲೋರ್ ಬೇಕಾ? ಹ್ಞೂ ಕೇಳಿ ಮನೆ. ಹ್ಞೂ ಸರಿ ಬರೀ ಹೋಗೋಣ. Thank you sir.
Thank you.
ಹಿಂಗೆ ಆದಷ್ಟು ಜಾಸ್ತಿ ಗಾಡಿಗಳು ನಿಮ್ಮ ಹತ್ರ ತೊಗೊಳೋ ತಗೊಂಡ್ಕೆ ನೀವು ಡಿಸ್ಕೌಂಟ್ ಮಾಡಿಕೊಡ್ಬೇಕಷ್ಟೇ ನಮಗೆ.
ಆಯಿತು ಬನ್ನಿ, ಏನಿದ್ರು ಮಾಡ್ಕೊಡೋಣ ಬನ್ನಿ.
ಮತ್ತು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ರೀ, ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಿದ್ರೆ ಫೋನ್ ಹಾಕ್ತಾರೆ. ಗಾಡಿಗೆ ಮಾತ್ರ ಫೋನ್ ಹಾಕಿ, ಬೇರೆ ಏನಕ್ಕೂ ಅಲ್ಲ.
ಮನೆಗೆ ಹೋಗ್ಬಿಟ್ಟು ವಿಚಾರಿಸ್ಬಿಟ್ಟು
ಮತ್ತು ಅದೇ ಇದು ಒಂದು ಫೋನ್ ಹಾಕ್ತಾ ಇರ್ತಾರೆ ಪಾಪ.
ಹ್ಞೂ ಹ್ಞೂ
ಹೊಟ್ಟೆ ನೋವು ಮಲ್ಕೊಂತೀನಿ. ಆ ಕಡೆಗೊಂದು ಫೋನ್ ಹಾಕು, ಹೊಟ್ಟೆ ನೋವು ಅಲ್ವಲ್ಲ, ಬೇದಿ ಬರ್ಬೇಕು ಬರುತ್ತೆ.
ಏನಪ್ಪ ಆಯ್ತಾ ಟಿಫನು, ಊಟ, ಕಾಫಿ ಎಲ್ಲ? ನಾಗಾರ್ಜುನ್ ಹೋದ್ನಾ? ಹ್ಞೂ ಹಾಂ ಓಡ್ಸ್ ಪಾಪಿ.
ಮನು ಬಾ, ಒಂದು ರೌಂಡ್ ಹೋಗಿ ಬರೋಣ.
ಗಾಡಿ ಗಾಡಿ ಓಡ್ಸೋ ಕೊಡೋ. ಯಾರು ಓಡಿಸ್ತಾರಂತಲ್ಲ ಕೊಡೋ.
ಓಡಿಸ್ತೀಯ ಮನು? ಫ್ರೆಂಡ್ ನೀನು ಓಡಿಸ್ ಬಾ ಮನು.
ಅಪ್ಪಯ್ಯ ಶೂಗಳು ಬೇಡನಾ?
ಶೂಗಳು
ಓಹೋ, ಗಾಡಿ ತಗೊಂಡೋಗಿ ಖುಷಿಕ ಶೂಗಳನ್ನ ಬಿಸಾಕೋತಾ ಇದೀಯಾ?
ಹಾ ಅದೇ ಮರ್ತೇ ಹೋಯ್ತು.
ಈಗ ತಗೊಂಡೋಗಿ ಇಲ್ಲಿಗೆ ಬರ್ತೀಯ ಹಂಗೆ?
ಏನು ಹಿಂಗೆ ಒಂದು ರೌಂಡ್ ಹಿಂಗೆ ಹೋಗಿ ಬಂದ್ಬಿಡೋಣ ಬಾ, ಹೋಗಿ ಹಿಂಗೆ ಬಂದ್ಬಿಡೋಣ.
ಈಗ ಹೋಗಿ ಬರ್ತೀಯ? ಹ್ಞೂ,
ಅದೇನೋ ಓ ಟಿ ಪಿ ಏನೋ ಬರುತ್ತಂತ ಮೆಸ್.
ಇಲ್ಲ, ಓ ಟಿ ಪಿ ಏನಿಲ್ಲ,
ಹಾಂ
ಏನು ಏರ್ ಕಮ್ಮಿ ಆಗ್ಬಿಡುತ್ತೆ ಸರ್
ಮೆಸೇಜ್ ಬಂದ್ಬಿಟ್ಟು ನಾನು ನಿಮ್ಗೆ ಫಾರ್ವರ್ಡ್ ಮಾಡ್ತೀನಿ ಅಷ್ಟೇ.
ಅಷ್ಟೇನಾ
ಏರು?
ಏರ್ ಕಮ್ಮಿ ಇದೆ, ಇಲ್ಲೇ ಡೀಸೆಲ್ ಇದೆಯಲ್ಲ ಜಿಯೋ, ಹೆಂಗೂ ಡೀಸೆಲ್ ಹಾಕ್ಸ್ಕೊತೀವಿ.
ಹ್ಞೂ, ನೀವು ಎಷ್ಟು ಹಾಕಿದ್ರಿ ಡೀಸೆಲ್ ಇವಾಗ?
ಅಲ್ಲಿಂದ ಹಾಕಿರ್ತಾರೆ, ಐದು ಲೀಟ್ರ್ ಹಾಕಿರ್ತಾರೆ.
ಅಷ್ಟೇ ಮಚ್ಚೆ, ಒಂದು ಐನೂರು ರೂಪಾಯಿ ಹಾಕ್ಸ್ಕೊಂಡು ಹೋಗ್ಬೇಕು ಡೀಸೆಲ್ ನಾವೀಗ.
ಅಲ್ಲೇ ಏರ್ದು ಇದೆ, ಜಿಯೋದಲ್ಲಿ ಹಾಕ್ಸ್ಕೊಂಡ್ಬಿಡಿ.
ಜಿಯೋದಲ್ಲಿ ಹಾಕ್ಸ್ಬಿಡ್ರಿ, ಅಲ್ಲ ಪಂಚರ್ ಗಿಂಚರ್ ಆಗ್ಬಿಟ್ಟಿದೇನೋ ಅಂತ.
ಪಂಚರ್ ಏನಾಗಿಲ್ಲ, ಅಲ್ಲಿಂದ ಏರ್ ಕಮ್ಮಿ,
ನಂಗೆ ಪಂಚರ್ ಆದರೆ ಹೊಸ ಟೈರ್ ಬೇಕು ಅಲ್ಲ, ಒಂದು ಗಂಟೆ ಮೇಲೆ ಆಗಲ್ಲ
ಪಂಚರ್ ಏನಾಗಲ್ಲ.
ಮಚ್ಚ?
ಆದರೂ ಅಂತ. ಹಾಂ
ಈಗ ಹಿಂಗೆ ಹೋಗಿ ಒಂದು ರೌಂಡ್ ಹೋಗಿ ಹಿಂಗೆ ಬಂದ್ಬಿಡೋಣ. ಇಲ್ಲೇ ನಿಲ್ಲಿಸ್ತೀನಿ ಮತ್ತೆ.
ಹಾಂ
ಈ ಗಾಡಿ ಎತ್ಕೊಂಡು ಹೋಗ್ತೀನಿ, ನಿನ್ನ ಗಾಡಿ ಎತ್ಕೊಂಡು ನಾನು ಮನೆಗೆ ಹೋಗ್ತೀನಿ.
ಹ್ಞೂ ಸರಿ ನಡಿ ಆಯಿತು. ಇಲ್ಲ ನೀನು ನಡಿ ಬಂಕ್ವರ್ಗೂ, ನಾನು ನಿನ್ನ ಜೊತೆನೇ ಬರ್ತೀನಿ ಬಂಕ್ವರ್ಗೂ.
ಹಾಂ ಹಾಂ ಇವನ್ ಗಾಡಿ ಇಲ್ಲೇ ಇದೆಯಲ್ಲ, ಬಾ ಇಲ್ಲಿ ರೈಟ್ಗೆ ಹೋಗಿ ಒಂದು ರೌಂಡ್ ಸುಮ್ಮನೆ ಹಿಂಗೆ ಹೋಗಿ ಬರೋಣ ಬಾ ನಾವು.
ಹಾಂ ಹಂಗೆ ಹೋಗು, ನಾನು ಬರ್ತೀನಿ. ಇಲ್ಲೇ ಅದ? ಹ್ಞೂ ಸರಿ ಬರೀ, ನಾನು ಬರ್ತೀನಿ. ನಾನು ಸೆಂಟ್ರಾಗ ಕೂತ್ಕೊತೀನಿ ಇರು, ನೀನು ಓಡಿಸು. ಅಮ್ಮ
ಮುರ್ದಾಕ್ಬಿಡ ಎಲ್ಲ, ಎಲ್ಲ ಮುರ್ದಾಕ್ಬಿಡ ಆಗ್ಲೇ.
ಹಾಂ ಹ್ಞೂ ಆಯ್ತಪ್ಪ, ಹತ್ತಪ್ಪ, ಹುಷಾರು ಹುಷಾರಪ್ಪಿ. ಹ್ಞೂ
ಅಷ್ಟು ಬೇಗ ಫುಲ್ ಚಲಾಯಿಸ್ತಾ ಇದೆಯಲ್ಲ ಅಕ್ಕು ವಿಶ್ವಾಸ್.
ಹ್ಞೂ ಇಲ್ಲ ಅಂತಂದ್ರೆ ಇವ್ರು ನಂಬ್ಕೊಂಡು ಇರೋಕ್ಕಾಗುತ್ತಾ?
ಓಹೋ ಓಹೋ, ಮಗ ತೋರಿಸು.
ಹಾ, ಇಲ್ಲ, ನಾನು ಅವ್ನಿಗೆ ಏನ್ ಹೇಳ್ದೆ ಅಂದ್ರೆ ಅಷ್ಟು ಬೇಗ ಹಕ್ಕು ಚಲಾಯಿಸ್ತಾ ಇದೆಯಲ್ಲಪ್ಪ ನಮ್ಮ ಮೇಲೆಲ್ಲ ಅಂತ ಹೇಳಿದೆ.
ಇದು ಕ್ಯಾಮ್ರಾ ಇಲ್ಲ, ಬ್ಯಾಕ್ ಬ್ಯಾಕ್ ಸೈಡ್ ಕ್ಯಾಮ್ರಾ ಕೊಟ್ಟಿಲ್ಲ ಮಚ್ಚ. ಬ್ಯಾಕ್ ಸೈಡ್ ಕ್ಯಾಮ್ರಾ ಸಿಸ್ಟಮ್ಮು ಕೇಳಿಲ್ಲ ನೀನು?
ಆಮೇಲೆ
ಆದರ್ಶ್ ಸರ್ನ ಕೇಳೋ, ಸಿಸ್ಟಮ್ ಕೊಡ್ತಾರೆ.
ಹ್ಞೂ
ಓಕೆ, ಈಗ ನೋಡ್ತಾರೆ ವರ್ಲ್ಡ್ಸ್ ಬೆಸ್ಟ್ ಡ್ರೈವರ್ ಗಾಡಿ ಓಡಿಸ್ತಾರೆ, ನೋಡ್ತಾರೆ ಗಾಡಿ. ಎಕ್ಸಾಮ್ ಹಾಂ ಓಕೆ.
ಹ್ಯಾಂಡ್ ಬ್ರೇಕ್ ಹಾಕಿ ನೀನು ಇಳಿಸ್ತೀಯ ಇವಾಗ?
ಹ್ಞೂ
ನಿಮ್ಮ ಇದು
ಹೇಳಿ ಹೇಳಿ.
ಇನ್ನೊಬ್ಬ ಕಂಟೈನರ್ ಕಟ್ಸ್ಬಿಟ್ಟು ಎಲ್ಲ.
ಹಾಂ ಮೂವ್ ಮಾಡ್ತಿದ್ದಾರೆ. ಹಾಂ ಸರ್ ಮೂವ್ ಮಾಡಿ ಸರ್. ನೋಡಿ, ಅದು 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 ಬಿಟ್ಟ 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 ಬಿಟ್ಟ.
ಸ್ವಲ್ಪ ತಾಳ್ಮೆ ಇರಲಿ.
ಹಾಂ ಸ್ಟಾಪ್ ಮಾಡಿ ಗಾಡಿ. ಅಲ್ಲಿ ನೋಡು, ಇಲ್ಲಿ ನೋಡ್ದಾ ಲೈಟ್ ಏನಿದೆ?
ನಾನಲ್ಲಿದೆ
ಹಾಂ ಗಾಡಿ ಆ ಪಾರ್ಕಿಂಗ್ ಆನಿದ್ರೆ ಗಾಡಿ ಹೆಂಗೆ ಹೋಗುತ್ತೆ ಇದು? ಅದಕ್ಕೆ ಅಲ್ಲಿ ಹೇಳ್ಕೊಡ್ತಾರೆ, ಕ್ಯೂಟ್ ಕ್ಯೂಟಾಗಿ ಬೈದಿದ್ದೆ ಅಷ್ಟೇ ನಾನು.
ಹೇಳ್ಕೊಡ್ಬೇಕು, ಹೊಡಿಬಾರ್ದು ಅದಕ್ಕೆಲ್ಲ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದು ಇಲ್ಲಿ.
<laughs> ಓಕೆ, ಹಾಂ ನಿಮ್ಗೆ ಗೊತ್ತಾಗಬೇಕಲ್ಲಪ್ಪ.
ಹ್ಞೂ
ಹುಷಾರು ಹುಷಾರು, ಸ್ಕೂಟಿ ಬರ್ತದೆ, ಕಾಣಿಸ್ತಿದೆ ಸ್ಕೂಟಿ? ಅಲ್ಲ ನೀನು ಫುಲ್ ಬೆಟ್ಟದ ಮೇಲೆ ಇದ್ದಂಗೆ ಇರ್ತೀವಿ, ಫುಲ್ ಆನೆ ಫೀಲಿಂಗ್.
ಕಾಣಿಸ್ತಿಲ್ಲ ನಾವು.
ಈಗ ಆನೆ ಓಡಿಸ್ತಾ ಇರೋದು ಅದಕ್ಕೆ.
ಹ್ಞೂ ಅಲ್ಲ, ನೀನು ಇಂಟ್ರಾಗು ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆಯಲ್ಲ.
ಮಚ್ಚ ಇಂಟ್ರಾ ಓಡಿಸ್ಬಿಟ್ಟಿದ್ದು ನಾನು, ದೊಡ್ಡದಾಗಿ ಯಾವುದೋ ದೊಡ್ಡ ಲಾರಿ ಓಡಿಸ್ತಾನೆ ಫೀಲ್ ಬಂತು.
ಹ್ಞೂ
ಆಯ್ತು ಹತ್ತದ ಮೇಲೆ ಆಯ್ತು ಚಿಕ್ಕ ಗಾಡಿ ಎತ್ತ ಅನ್ಸ್ಬಿಡ್ತು. ಹುಷಾರು ಹಳ್ಳದಿನ.
ನಾನು ಮೊನ್ನೆ ಎಲ್ಲ ನಿನ್ನ ಇಂಟ್ರಾ ಮೊನ್ನೆ ಎಲ್ಲ ನಿನ್ನ ಇಂಟ್ರಾ ಓಡಿಸಿದ್ನಲ್ಲ, ಇದು ಯಾವ ಹೆವಿ ಹೈಟ್ ಅನಿಸ್ತಾ ಇದೆ ಇದು.
ಹಾಂ ದೊಡ್ಡದಾಗಿ ಓಡ್ಸೋ, ಸಿಟಿಯಲ್ಲಿ ಓಡ್ಸೋಕೆ ಬೆಸ್ಟ್ ಮಚ್ಚ.
ಹ್ಞೂ
ಬಟ್ ಲಾಂಗ್ ಇನ್ನೂ ಮಸ್ತಾಗಿರ್ತದೆ ಓದ್ತಾ ಇದ್ರೆ.
ಹಾರ್ಡಿದೆ ಗುರು.
ಹಾರನ್ ಹಾಕು, ಹಾರನ್ ಹಾಕು. ಹಾಂ ನಡಿ.
ಓಡ್ಸಕ್ ಬರಲ್ಲ.
ನಿನ್ನೆ ಮೊನ್ನೆ ಡಿ ಎಲ್ ಬಂದವರು ಓಡ್ಸೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಏ
ಹೋಗು, ಲಾಂಗ್ ತಿರ್ಸ್ಕೊ. ಹಾಂ, ಇವಾಗ ಫುಲ್ ಹೇಳ್ಕೊ.
ಮಗಳ ಹೇಳಿಲ್ಲ ನಮ್ಮ ಮಚ್ಚ, Shri Revana Siddeshwara institute
ಹ್ಞೂ,
ಹ್ಮ್
ನಡಿ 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 ನಡಿ, ಹೋಗುತ್ತೆ.
S R S I T.
ತಿರ್ಸ್ಕೊಂಡು ನಡಿ, ಫುಲ್ ತಿರುಗುತ್ತೆ ಆರಾಮಾಗಿ. ಹ್ಞೂ, ಅಷ್ಟೇ ಸಿಂಪಲ್ ನೋಡು.
ಓ ಮಚ್ಚ
ಏ ಕಲ್ತಾಗ್ದಲ್ಲ ಗಾಡಿ ನೀನು.
ಪ್ರೊಫೆಷ್ನಲ್ ಬ್ರೋ.
ಬಿಡು, ನಾನು ಓಡಿಸ್ತೀನಿ ಇವಾಗ.
ಸ್ಟ್ರೈಟ್.
ಅಣ್ಣ ಹೊಸ ಗಾಡಿ ಅಣ್ಣ.
ಆದ್ರೆ
ಸದ್ಯಕ್ಕೆ ಅವರೆಲ್ಲ ಓದ್ತಾವ್ರೆ. ಸೊ ನಾವು
ಹ್ಮ್
ತಿನ್ನಕ್ಕೆ ಏನಕ್ಕೆ.
ಏಯ್ ಏಯ್ ಮೈಕಲ್ಲೇ ಮರೆ ಅಂದ್ರೆ ಬಂದೆ, ಮೈಕ್ ಕೊಟ್ಟಿದ್ದೇವೆ ನಂಗೆ ಎತ್ಕೊಂಡು ಹೋಗ್ತಾವನೆ. ಸೊ ಬನ್ನಿ ಗಾಡಿ ತಿರ್ಸ್ಕೊಳಮ್ಮ.
ಡಿಕ್ ಹಾಕ್ಬಿಡ್ಲಾ?
ಹಾಂ, ಅದ್ರೊಳಗೆ ಹಾಕ್ಬಿಡು. ಸೊ ನಾವು ಗಾಡಿ ಹಿಂದೆ ತೊಗೊಳಮ್ ಬನ್ನಿ.
ಸರಿ ಹೊರಡ ನೀನ್ ಲೈ. ಓಯ್ ಹೋಗ್ ನೀನು, ನಾ ಇನ್ನ ಡೀಸೆಲ್ ಹಾಕ್ಸ್ಕೊಂಡು ಹೋಗ್. ನೀನ್ ಹಿಂಗ್ ಹೋಗ್ತಿಲ್ಲ ಒಳಗಡೆಯಿಂದ. ಹಾ ನಾ ಹಿಂಗೆ ಮೇನ್ ರೋಡಲ್ಲಿ ಹೋಗ್ತೀನಿ ಹೇಳು.
ಹಾಂ, ಈಗ ಬಂಕ್ ಹತ್ರ ಹೋಗಿ ಡೀಸೆಲ್ ಒಂದು ಐನೂರು ರೂಪಾಯಿ ಹಾಕ್ಸ್ಕೊಂಬರೋಣ. ಹಾಕ್ಸ್ಕೊಂಬಿಟ್ಟು ಆಮೇಲೆ ಮಿಕ್ಕಿದ್ದು ಮಾತಾಡಮ್ಮ. ಎಕ್ಸ್ಲೇಟ್ರದ್ದು ಸ್ವಲ್ಪ ಕೆಳಕದೆ ನಮ್ಗೆ ನಾರ್ಮಲ್ ಫೀಲ್ ಆಗ್ತಾ ಇದೆ, ಅದು ಬಿಟ್ಟರೆ ಬೇರೆ ಪ್ರಾಬ್ಲಮ್ ಏನಿಲ್ಲ. ಮರೆ ಅಲ್ಲಿ ಡೀಸೆಲ್ ಹಾಕ್ಸ್ಬೇಕು,
ಹ್ಮ್
ಇಲ್ಲ ಒಂದೂವರೆ ಸಾವಿರ ಹಾಕ್ಸ್ಬಿಡು, ನಾಳೆ ಕಂಟೈನರ್ಗೆ ಹೋಗ್ಬೇಕಲ್ಲ ಒಂದೇ ಸತಿ.
ಹ್ಮ್
ತಿರ್ಗಾ ತಿರ್ಗಾ ಯಾರು ಹಾಕ್ಸೋ ಡೀಸೆಲ್? ಒಳಕಿಟ್ಬಿಟ್ಟು ಬಾ, ಓದ್ತಾ ಇರ್ತೀನಿ ಮೆಲ್ಲಗಳಿಗೆ. ಓಕೆ, ಗಾಡಿ ನಮ್ದು ಆಯಿತು, ಖುಷಿ ಆಯ್ತದ ಒಟ್ನಾಗ. ಹ್ಞೂ, ಆಗಲಿ ಬನ್ನಿ. ಸದ್ಯಕ್ಕೆ ಬನ್ನಿ ಬಂಕ್ ಹತ್ರ ಹೋಗಿ ಡೀಸೆಲ್ ಹಾಕ್ಸೋಣಮ್ಮ. ಹಾಂ, ಸದ್ಯಕ್ಕೆ ಬನ್ನಿ ಜಿಯೋ ಬಂಕಲ್ಲಿ ಹೋಗಿ ಡೀಸೆಲ್ ಹಾಕ್ಸಮ್ಮ. ನಾರ್ಮಲ್ ನಮ್ಮ ಇಂಟ್ರಾಗೆಲ್ಲ ಇಲ್ಲೇ ಹಾಕ್ಸ್ತಾ ಇದ್ವಿ, ನಮ್ಮ ಹಿಂದೆ ಕಂಪ್ನಿ ಇಲ್ಲೇ ಐತಲ್ಲ ಅವಾಗ. ಸೊ ಈಗ ಡೀಸೆಲ್ ಹಾಕ್ಸ್ಕೊಂಡು ಏರ್ ಓಡಿಸ್ಕೊಂಬಿಡೋಣ. ಹಾಂ, ಹೊಸ ಗಾಡಿಗೇನು ಫ್ರೀ ಅನ್ನೋದಾ? ಈಗ ಅವ್ನು ಓನರ್ ಇವ್ನು ನನಗೆ ಸೀಟ್ ಕೊಟ್ಟಿಲ್ಲ ಅಣ್ಣ, ಇನ್ನು ನಾವು ಕೇಳಿದ್ರೆ ಬೇಕ್ರಿಗೆ ತೊಗೊಂಬರ್ತೀನಿ ಅಂತ. ಇನ್ನು ಸಾವಿರದ ಐನೂರು ಹಾಕೋಣ ಸಾಕು ಸದ್ಯಕ್ಕೆ, ಸಾವಿರದ ಐನೂರು. ಮತ್ತು ಕಂಟೈನರ್ ಕಟ್ಸಿದ್ಮೇಲೆ ಫುಲ್ ಟ್ಯಾಂಕ್ ಮಾಡ್ಸಮ್ಮ. ಸೈಲೆನ್ಸರ್ ಎಷ್ಟು ಚಿಕ್ಕದಾಗದ ಮಚ್ಚ, ನಂದ್ರಲ್ಲಿ ಅರ್ಧ ಗಾಡಿ ಇಡ್ತು, ಅಷ್ಟು ದೊಡ್ಡದಾಗ ಸೈಲೆನ್ಸರ್ ನಿಂದ್ರಲ್ಲಿ ಇಷ್ಟೇ ಎಷ್ಟು ಹಾಕಿ
ಎಲ್ಲಿ ದೇವನಹಳ್ಳಿನಾ ತಗೊಂಬಂದಿದ್ದ?
ಈ ಇಲ್ಲೇ ಚಿಕ್ಕಜಾಲ್ದಾಗ, ಇಲ್ಲೇ ಶೋರೂಮ್ ಅದ ಪೊಲೀಸ್ ಸ್ಟೇಷನ್ ಪಕ್ಕದಾಗ.
ನಿಂದು I four ತಾನೆ?
ಹ್ಞೂ, ಬಟ್ ನಾನು ಡೆಫ್ ಡೆಫ್ ಇದೆಯಲ್ಲ, ಡೆಫ್ದು ಜಾಸ್ತಿ ಪ್ರೋಸೆಸಿಂಗ್ ದೊಡ್ಡದು, ನಿಂದು ಡೆಫ್ ಇಲ್ಲ ಮೇನ್, ಅದೇ ಅಡ್ವಾಂಟೇಜು.
ಅದೇ.
ಎಂಟುನೂರು ತೊಂಬತ್ತೊಂಬತ್ತು ತೊಂಬ ತೊಂಬತ್ತೊಂದು ರೂಪಾಯಿ ಮಚ್ಚ ನಿನ್ನ ಗಾಡಿ ಫಸ್ಟ್ ತಗೋಣ. ನಾನು ತಗೊಂಡಾಗ ಎಂಬತ್ತ ಆರು ರೂಪಾಯಿ ಇತ್ತು Bada Dosth. ಇಂಟ್ರಾ ತಗೊಂಡಾಗ ಎಂಬತ್ತ ಮೂರು ಇತ್ತು. ಐನೂರು ಓಕೆ.
ಸೊ ಈಗ ಡೈರೆಕ್ಟ್ ಹಣ್ಣು ಗಾಡಿ ತೊಗೊಂಡು ಮನೆಗೆ ಹೋಗ್ತಾನೆ, ನನ್ನ ಕೈ ಗಾಡಿ ಕೊಟ್ಬಿಟ್ಟು. ಏನು ಜನ ಬಿಸ್ನೆಸ್ ಇಂಪಾರ್ಟೆಂಟ್ ಅಂತ. ನಾನು ಗಾಡಿ ತೊಗೊಂಡು ಮನೆಗೆ ಹೋಗಿ ಮನೆ ಹತ್ರ ನಿಲ್ಲಿಸ್ಕೊಂಡು, ನಾವು ಊಟ ಮಾಡಿಲ್ಲ ಬೆಳಗ್ಗೆಯಿಂದ, ಹೊಟ್ಟೆ ತುಂಬ ಏನೋ. ಏ ಏನೋ ಕೊಡ್ಸೋ ಸ್ವೀಟ್ ಮಚ್ಚ,
ಬರ್ತೀನಿ ಇರೋ, ಮನೆಗೆ ಹೋಗಿ ಬರ್ತೀನಿ ಒಟ್ಟಿಗೆ.
ಈ ಇಲ್ಲೇನೋ ಕೊಡ್ಸಿ ಇವಾಗ.
ಹೋಗ್ಬೇಕಾ? ಟೈಮ್ ಆಯ್ತಾ?
ನೋಡ ಏನು ಕೊಡ್ಸೋಕೆ ಓದಾಡ್ತಾರಪ್ಪ.
ಇವ್ರು ಬಿಸ್ನೆಸ್ಗೆ ಇವರು ಇಲ್ಲ ವ್ಯಾಪಾರ ಮಾಡು ಅಂತ.
ಇನ್ನೇನು ನಿಮ್ಮಂಥವ್ರು ನಂಬ್ಕೊಂಡ್ರೆ ಆತದ ಬಿಸ್ನೆಸ್ಸು ಹತ್ರ ರೇ. ಇಲ್ಲ ಟೈಲ್ ಲ್ಯಾಂಪ್ ಎಲ್ಲ ತೆಗ್ದಾಕ ನಮ್ಮ ಗಾಡಿಗೆ ಫಿಟ್ಟದು. ನನ್ನ ಗಾಡಿ ಕಾರ್ ರೈಟ್ ಸೈಡ್ದು ಟೈಲ್ ಲ್ಯಾಂಪ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಮಚ್ಚ, ಬಿಚ್ಕೊಂಡ್ಬಿಡ್ತೀನಿ. ಟೈರು ನಮ್ಮ ಗಾಡಿಗೆ ಸ್ಟೆಪ್ನಿಗೆ ಆತದ ಬಿಡ್ರಿ, ತೊಂದರೆ ಇಲ್ಲ. ಮಿಕ್ಕಿದೆಲ್ಲ ಸೇಮ್. ಈಗ ಪೂಜೆ ಗೀಜೆ ಏನಿಲ್ಲ, ಜಸ್ಟ್ ನಾವು ಪೂಜೆ ಮಾಡ್ಕೊಂಡಿದ್ದು. ಕಂಟೈನರ್ ಆದಮೇಲೆ ಪೂಜೆ ಅಲ್ಲ ಮಚ್ಚ, ಕಂಟೈನರ್ ಆದಮೇಲೆ ಪೂಜೆ ಅಲ್ಲ.
ಸರಿ ಮತ್ತೆ ಬರೋಣ,
ಏನು ರೀ ಓನರ್ ಏನು ಕೊಡಿಸಿದ್ರೆ ಹೋಗ್ತಾ ಇದ್ದೀರಾ?
ಬರ್ತೀನಿ ಮತ್ತೆ, ಎಲ್ಲೂ ಹೋಗಲ್ಲ, ನಿಮ್ಮ ಹತ್ರಕ್ಕೆ ಬರ್ತೀನಿ.
ಸಾಯಂಕಾಲ ಬರ್ತಾ ಜ್ಯೂಸ್ ತೊಗೊಂಬಂಬಿಡಿ. ರೋಡಲ್ಲಿ ನಿಲ್ಸ್ಬಿಟ್ಟಿರ್ತಾರಲ್ಲ, ಏರ್ ಕಮ್ಮಿ ಆಗ್ಬಿಡೋದು ಈ ಕಡೆ ಮತ್ತೆ ಹಾಂ ಈ ಕಡೆ. ಇದಕ್ಕಾ ನೂರು ನೂರು ಇಟ್ಟರೆ ಸಾಕು, ತೊಂಬತ್ತು ತೊಂಬತ್ತು ನೂರು. ಟನೇಜ್ ಹಾಕಿದ್ಮೇಲೆ ಹಾಂ ಸಾಮ್ನೆ ಏ ಇನ್ನು ಸ್ವಲ್ಪ ಎತ್ತಿ ಬೈ, ಮತ್ತೆ ಸ್ಟಾರ್ಟ್ ನಿಕಾಲ್. ಈಗ ನಾಲ್ಕಕ್ಕೆ ಎರಡು ನಿಮಿಷ ಬಾದೆ ಅವ್ರದ್ದು. ಓಹೋ, एक एक दो दो सेकंड को गाड़ी ऑफ करना ऑन करना, नया गाड़ी है ना इसलिए. कितना है? हाँ ट्वेंटी है. कितना लगाता है अभी? नाइन्टी. हाँ नाइन्टी लगा दो, नाइन्टी नाइन्टी हंड्रेड हंड्रेड कर दो. ಟ್ವೆಂಟಿ ಇತ್ತಲ್ಲ ಏಯ್, ಇಪ್ಪತ್ತು. ಮೇನ್ ಮಚ್ಚ ಇದು ಟ್ಯೂಬು ಟ್ಯೂಬ್ ಗಾಡಿ, ಆದಷ್ಟು ನಾವು ಸ್ವಲ್ಪ ಹುಷಾರಾಗಿರ್ಬೇಕು. ಪಂಚರ್ ಆದ್ರೆ ಹೆಂಗ್ ಗೊತ್ತಾ, ಎಲ್ಲಂದ್ರೆ ಅಲ್ಲಿ ನಿಲ್ಸಾಕ್ಸಕ್ಕಾಗಲ್ಲ ನೋಡು.
ಓಹೋ,
ಏನು ಹೇಳೋದು, ನಂಬರ್ ಪ್ಲೇಟ್ಗೆ ಆಗಲ್ಲ ಸ್ಟಡ್ಡು.
ಹಾಂ,
ಅದು ದೂರದಿಂದ ನೋಡಿ ಯಾವ ಚಾಕು ಇದ್ದಂಗಿಲ್ಲ. ಶೂ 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 ಅಂತ ನೋಡು ಫಸ್ಟು ಹಂಗೆ ನೋಡಿ. ಇದೆಲ್ಲ ಈ ಸಿ ಎ ಟೈರೇ ಬೇಜಾರಲ್ಲಿ, ಬಟ್ ಚೆನ್ನಾಗಿರ್ತದೆ. ಇವಾಗ ಒಂದು ಪಂಚರ್ ಇಲ್ಲ ನಮ್ಮ ಬಡದಸ್ತು. ಬಟ್ ಹ್ಞೂ ಈ ಲೇಯರೆಲ್ಲ ಹೋಗ್ಬಿಡ್ತದೆ ಎರಡು ತಿಂಗ್ಳಿಗೆ.
ನಾಲ್ಕೇ ಬರುತ್ತೆ.
ಇದು ಇದು ಸ್ಪಾರ್ಕ್ ಸಿಂಬಲೇ ಕಾಣಿಸಲ್ಲ ನಿನ್ಗೆ ಎರಡು ತಿಂಗ್ಳಿಗೆ, ಗೊಂಡ್ ಗುಂಡು ಗುಂಡಿಗೆ ಆಗುತ್ತೆ.
ಅದು ಥಿಕ್ನೆಸ್ ಜಾಸ್ತಿನೇ ಇದೆ ಇದು.
ಹಾಂ ಚಿಕ್ನೆಸ್ ಇದೆ ಬಿಡು ಟೈರ್ದು. ನನ್ನ ಹತ್ರ ಮಚ್ಚ ಮೊನ್ನೆ ವಿಡಿಯೋ ಹಾಕಿದ್ನಲ್ಲ ತೊಂಬತ್ತಾರು ಸಾವಿರ, ಎಲ್ಲರೂ ಫೋನ್ಗೆ ಹಾಕಿ ಮಚ್ಚ ತೊಂಬತ್ತಾರು ಸಾವಿರ ಹೆಂಗೆ ಓಡಿಸ್ದೆ ಅಂತಾರೆ. ನನ್ಗೆ ಗೊತ್ತಿಲ್ಲ, ನಾನು ಫಸ್ಟ್ ಗಾಡಿ ಅದು ಓಡ್ತೆ.
ನಾರ್ಮಲ್ ಆಗಿ ಎಷ್ಟು ನೋಡುತ್ತೆ?
ಏ ಒಬ್ಬೊಬ್ರು ಲಾಂಗ್ ಹೊಡೆಯೋರು ನಲ್ವತ್ತು ಸಾವಿರಕ್ಕೆಲ್ಲ ಹೊಲ್ಟೋಗ್ತದೆ, ಒಬ್ಬೊಬ್ರು ಅರವತ್ತು ಸಾವಿರ ಜಾಸ್ತಿ. ನನ್ನ ತೊಂಬತ್ತಾರು ಸಾವಿರ ಲಕ್ಷ ಅನ್ಕೋ, ಇನ್ನೊಂದು ನಾಲ್ಕು ಸಾವಿರ ಓಡಿಸ್ಬಿಟ್ರೆ <laughs> ನಾವು ಇಂಟ್ರೋದು ಇದು ಅರವತ್ತು ಓಡೋದೆ, ಅರವತ್ತು ಓಡೋದು ಮಚ್ಚ, ಒಂದು ಪಂಚರ್ ಇಲ್ಲ.
ಯಾವ್ದು ಇಂಟ್ರಾದ? ಬಡದಷ್ಟು. ಹ್ಞೂ,
ಬಟ್ ಏನೋ ದಿಷ್ಟಿ ಗಿಷ್ಟಿ ತಟ್ಬಿಟ್ರೆ ಬಟ್ ಒಂದು ಪಂಚರ್ ಇಲ್ಲ, ಅದಂತೂ ಖುಷಿ.
ಹಾಂ, ಏನು ಮಜಾ, ಖುಷಿನೇ ಇಲ್ಲಲ್ಲ ಮಕ್ಕಳಲ್ಲಿ ಯಾಕೋ?
ಯಾಕೆ ಖುಷಿ ಇಲ್ಲ? ಖುಷಿ ಖುಷಿಯಾಗಿರ್ತೀವಿ ಗುರು.
ಖುಷಿ ಖುಷಿ ನನಗೆ ಒಂಥರ ಖುಷಿ. ಬಟ್ ನಮಗಿದು ಗ್ಲಾಸೇ ವೇಸ್ಟ್ ಮಚ್ಚ, ಹಿಂದೆ ನೋಡೋದಿಲ್ಲ ನಾವು
ಏನೋ ಕೊಟ್ಟಿದ್ದಾರೆ.
ಶಾಸ್ತ್ರಕ್ಕ. ಸದ್ಯಕ್ಕೆ ನೋಡ್ಬೋದು ನಮ್ಮೂರು ಜಾತ್ರೆ ಇವತ್ತು ಹಸಿ ಕರ್ಗ, ನಮ್ಮದು ಹಸಿ ಗಾಡಿ, ಕಂಡೇನ ಕಟ್ಟಿದ್ಮೇಲೆ ಹೂ ಗಾಡಿ. ಸದ್ಯಕ್ಕೆ ದೊಡ್ಡವ ಮನೆ ಹತ್ರ ಸ್ವೀಟ್ ಗೀಟ್ ತಗೊಂಡು ಹೋಗ್ತಾ ಇದ್ದೀನಿ. ಬಟ್ ಮಸ್ತಾಗಿದೆ ನೋಡ್ರಿ ನೋಡೋದಕ್ಕೆ ಜಾತ್ರೆ. ಜಾತ್ರೆ ಅಂದರೆ ಒಂಥರ ವೈಬ್ಸು ಕರ್ಗ ನಮ್ಮೂರಾಗ ಮಸ್ತಾಗಿರ್ತದೆ ಕರ್ಗ ನೋಡೋದಕ್ಕೆ. ನಮ್ಮ ಗಾಡಿ ಮಿಣ್ಮಿಣ ಅಂತದೆ. ಹೂನಾರ ಏನು ಸ್ವಲ್ಪ ದೊಡ್ಡದಾಕೆ ಚೆನ್ನಾಗಿರೋದು, ಬಟ್ ಇರಲಿ ಏನು ಮಾಡೋಕ್ಕಾಗಲ್ಲ. ಸೊ ಬರ್ರಿ ದೊಡ್ಡವ ಮನೆ ಹತ್ರ ಹೋಗ್ಬಿಟ್ಟು ಆಮೇಲೆ ಸಿಗೋಣ. ಸದ್ಯಕ್ಕೆ ಸ್ವಲ್ಪ ಕೆಲ್ಸಗಳಿತ್ತು ಮನೆಗ್ಲತ್ರ ಎಲ್ಲ ಮುಗಿಸ್ಕೊಂಡು ಈಗ ನಾರ್ಮಲ್ ನಮ್ಮ ಪಾರ್ಕಿಂಗ್ ಬಂದಿದ್ದೀವಿ. ಕತ್ಲಾಗ ಏನೂ ಕಾಣಿಸ್ತಾ ಇಲ್ಲ. ನಮ್ಮ ಕಾರು ಧೂಳು ದುಡ್ಡು ಬಿಡೋದು ಜಾಸ್ತಿ ಯೂಸ್ ಮಾಡೋದಲ್ಲ. ಹ್ಞೂ ವೀಲ್ ತಿರುಗ್ತಾ ಇತ್ತು ಜಾಸ್ತಿ. ಪ್ಲಸ್ ನೋಡ್ರಿ ಕಲ್ಲುಗಳು ಇದೇ ಬೇಜಾರು. ಅಷ್ಟೇ, ಸ್ವಲ್ಪ ಚಿಕ್ಕದಾಗಿ ಚೊಕ್ಕದಾಗಿ ನಮ್ಮ ಡೆಲಿವರಿ ವಿಡಿಯೋ. I hope ನಿಮ್ಗೆ ಇಷ್ಟ ಆಯಿತು ಅನ್ಸ್ I hope ನಿಮಗೆ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋಂತೂ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕಾನ್ ಇರುತ್ತೆ, ಸೊ that ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ಮತ್ತು ಇನ್ನೊಂದು ಏನಪ್ಪ ಹೇಳ್ಬೇಕು ಅಂದ್ಕೊಂಡೆ, ಡ್ರೈವರ್ದು ಸದ್ಯಕ್ಕೆ ಒಬ್ಬರು ಸಿಕ್ಕಿದ್ದಾರೆ, ಬಟ್ ಯಾರನ್ನ ಇಂಟ್ರೆಸ್ಟೆಡ್ ಇದ್ದರೆ ಇದು ಟ್ವೆಂಟಿ ಫೋರ್ ಅವರ್ಸ್ಗೆ ನನ್ನ number nine double eight double six seven triple two seven. ಆ ನಂಬರ್ಗೆ ಡಿ ಎಲ್ಲು ಆಧಾರ್ ಕಾರ್ಡ್ ಕಳಿಸಿ. ಯಾಕಂದರೆ ಒಬ್ಬರನ್ನೇ ನಂಬ್ಕೊಂಡಿದ್ರೆ ಅವ್ನು ಒಂದು ದಿನ ಒಂದು ತಿಂಗಳು ಇಲ್ಲ ಹದಿನೈದು ದಿನ ಮಾಡಿ ಹೊಲ್ಟೋದ್ಮೇಲೆ ಮತ್ತೆ ಸಡನ್ನಾಗಿ ನಾನು ಹೊಸ ಡ್ರೈವರ್ ಸಡನ್ನಾಗಿ ಹುಡ್ಕೋಕ್ಕಲ್ಲ, ಯಾಕಂದರೆ ಕಂಪ್ನಿಗೆ ಅಟ್ಯಾಚ್ ಆಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ. ಪ್ಲಸ್ ನಮ್ಮ ಶಾನು ಬರ್ತಿದ್ದಾನೆ, ಅವ್ನ ಮನೆ ಹತ್ರ ಹೋಗಿದ್ದೆ ನಾನು ಓಲಾ ಎತ್ಕೊಂಡು, ಅವನು ಬರ್ತಿದ್ದಾನೆ. ಪ್ಲಸ್ಸು ಇನ್ನೊಂದು ಹೇಳೋದೇ ಮರ್ತೋದೆ ಏನು ಅಂದರೆ, ಏನೋ ಹೇಳೋಣ ಏನು ಹೇಳೋಣ ಅಂದ್ಕೊಂಡೆ. ಇಲ್ಲಿ ಇಲ್ಲಿ ನಿಲ್ಸೋದು ಸ್ವಲ್ಪ ಡೇಂಜರ್ ಗಾಡಿ, ಯಾಕಂದ್ರೆ ಸುತ್ತಮುತ್ತ ಯಾರೂ ಇಲ್ಲ. ಮೇನ್ ನೋಡ್ರಿ ಎಲ್ಲ ಖಾಲಿ ಜಾಗಗಳು, ಕರೆಂಟ್ ಬೇಡ ಹೋಗ್ಬಿಡ್ತು ನೋಡಿ. ಕರೆಂಟ್ ಇತ್ತು, ಅದು ಕರೆಂಟ್ ಹೋಯ್ತಿದ್ದು ನಮ್ಮ ಮನೆ, ಇದು ನಮ್ಮ ಗಾಡಿ. ಟೈಲ್ ಗೀಲ್ ಯಾರನ್ನ ಡೀಲ್ ಮಾಡ್ಕೊಂಡು ಹೋಗ್ಬಿಟ್ರೆ ಕ್ಲೀನಾಗಿ ಕಾಣಿಸ್ತಾ ಇರ್ತದಲ್ಲ. ಇಲ್ಲಿ ಬನ್ನಿ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಆಗಿದ್ದಾಗಲಿ ಧೈರ್ಯ ಮಾಡೋಣ ಅಂತ, ಏನೂ ಆಗಲ್ಲ. ಓಹೋ, ಸದ್ಯಕ್ಕೆ ನಮ್ಮ ಪಾರ್ಟ್ನರ್ ಬಂದವ್ರೆ. ಏಯ್ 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 ಏಯ್
Hello brother,
bro, R C ಏನು bro ಸ್ಕೋರು?
R C match ಇದೆ ಗುರು.
ಥೋ ಎತ್ತಲೇ.
ಈ ತರ ಬ್ಯಾಟಿಂಗ್
ಸ್ಟಾರ್ಟಿಂಗು ಮೂರು ಓವರ್ ಹೊಡ್ಬಿಟ್ಟು ಆಗೋಯ್ತು ಮುನ್ನೂರು ಅನ್ಕೊಂಡ್ರೆ ನೂರೈವತ್ತಲ್ಲ, ಅವ್ನಿಗೆ ಡಿಮ್ ಡೇವಿಡ್ ಹೊಡೆದಿಲ್ಲ ಅಂದ್ರೆ ಇನ್ನೂ ಇನ್ನೂ ಇವಾಗ ಆಗೋತೈತೆ ನಮ್ಮ ಕತೆ.
ನೂರ ಮೂವತ್ತು ಅಷ್ಟೇ. ಈ ತರ ಬ್ಯಾಟಿಂಗ್ ಆರ್ ಸಿ ಬಿ ಅವ್ರ ಕೈಯಲ್ಲಿ ಮಾತ್ರ ಸಾಧ್ಯ.
ಅಯ್ಯೋ, ಎಸ್ ಆರ್ ಎಚ್ ಅವ್ರು ಶಾಕ್ ಆಗಿರ್ತಾರೆ, ಏಯ್ ಏನು ಹಿಂಗ ನಾವೇ ಬಿಡ್ಸಲ್ಲಪ್ಪ ಅಂದ್ಕೊಂಡೆ ನಮಗೆ ಅಂತ.
ನಾವೇ ಅನ್ಕೊಂಡಿದ್ರೆ ನಮ್ಗಿನ್ನ ಚೆನ್ನಾಗಿ ಆಡ್ತಾರಲ್ಲ ಗುರು ಇವರು. ಎಲ್ಲಿ ನಮ್ ಗಾಡಿ?
ಆಕ ಅಲ್ಲಿ ರೈಟ್ ತಿರ್ಗ್ಸ್ ಹಂಗೆ ಗಾಡಿ ರೈಟ್ ತಿರ್ಗ್ಸ್ ಸ್ವಲ್ಪ ಹಂಗೆ ಕಾಣಿಸ್ತದ ಅದ ಹೆಂಗೆ ಕ್ಯೂಟ್ ಕ್ಯೂಟಾಗಿಲ್ಲ
ಇಲ್ಲಿ ಹ್ಮ್ ಪಳ ಪಳ ಅಂತ ಹೊಡಿತಾ ಕಂಟೈನರ್ ಆದ್ಮೇಲೆ ಇನ್ನೂ ಕ್ಯೂಟ್ ಆಗಿರುತ್ತೆ.
ಅಂತ ಆದ್ಮೇಲೆ ಆಗ್ತದೆ. ಸೊ ಸಾಕು ಬನ್ನಿ, ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀರಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋಂತೂ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕಾನ್ ಅಂದರೆ ಸೊ that ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. Until then take care, bye. Jai Shriram, Jai Anjaneya.
Jai Anjaneya.